Hi, hello, very good morning guys. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ ಆ್ಯಕ್ಚುಲಿ ಹತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಫೇಸ್ ನೋಡಿದ್ರೆ ಗೊತ್ತಾಗಿರ್ಬೋದು, ಮೇಲ್ಗಡೆ ಬಟ್ಟೆ ಒಣಗಕ್ಕೆ ಹೋಗಕ್ಕೆ ಬಟ್ಟೆ ಹಾಕಕ್ಕೆ ಹೋಗಿದ್ದೆ. ಎಷ್ಟು ಬಿಸಿಲಿದೆ ಅಂದರೆ ಅಪ್ಪ, ಅಲ್ಲಿಂದ ಬರೋಷ್ಟರಲ್ಲೇ ತುಂಬ ಸುಸ್ತಾಗೋಯಿತು. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಇವತ್ತು ಮನೆಗೆ ಈಗ ಮೋಲ್ಡೆಲ್ಲ ಮುಗೀತಲ್ಲ, ಸೊ ಒಂದೊಂದೇ ಕೆಲಸ ತರೋಣ ಅಂತ ಇನ್ನು ಕಿಟಕಿ ಬಾಗಿಲು ಇದೆಲ್ಲ ಹಾಕಕ್ಕೆ ಕೂಡ ಕೊಟ್ಟಿದ್ದೀನಿ. ಅವ್ರ ಪಾಡಿಗೆ ಅವ್ರು ಅದನ್ನು ಹಾಕ್ತಿದ್ದಾರೆ. ನೆಕ್ಸ್ಟು ವೆಲ್ಡಿಂಗ್ ಅವ್ರದ್ದು ಕೊಡೋಣ ಅಂತ ಹೇಳಿ ವೆಲ್ಡಿಂಗ್ ಸಾಮಾನು ಮತ್ತು ಪ್ಲಾಸ್ಟಿಂಗ್ ಸ್ಟಾರ್ಟ್ ಆದರೆ ಇನ್ನು ಕರೆಂಟ್ಗೆ ಕರೆಂಟ್ ಪೈಪೆಲ್ಲ ತರಬೇಕಲ್ಲ, ಸೊ ಅದೆಲ್ಲ ಒಂದು ಎರಡು ಮೂರು ಅಂಗಡೀಲಿ ವಿಚಾರಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ತಿಂಡಿ ಕೂಡ ನಂದಾಯಿತು. ಇವತ್ತು ತಿಂಡಿಗೆ ಇವತ್ತು ರಿತಿಕ್ಷನ್ಗೆ ಆ್ಯಕ್ಚುಲಿ ಕ್ಲಾಸ್ ರಜಾ ಇರೋದ್ರಿಂದ ಇವತ್ತು ಯೋಗ ಡೇ. ಸೊ ಎಲ್ರಿಗೂ ಹ್ಯಾಪಿ ಯೋಗ ಡೇ. ಅವ್ರಿಗೂ ಕೂಡ ಕ್ಲಾಸ್ ರಜಾ ಕೊಟ್ಟಿದ್ದಾರೆ. ಹಾಗಾಗಿ ತಿಂಡಿ ಮಾಡೋಕ್ಕೇನು ಹೋಗಿಲ್ಲ ನಾನು, ಒಂದೇ ಸಲ ಅಡುಗೆ ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನು ಋತ್ವಿಕ್ನ ಕೂಡ ಮಲಗಿಸಿದ್ದೀನಿ. ಇಲ್ಲಿ ನೋಡಿ, ಯಾವಾಗಲೇ ಸ್ಟಾರ್ಟ್ ಮಾಡಿದ್ರು ಅವನ್ನ ಮಲಗಿಸೇ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಾಗೋದು, ಇಲ್ಲ ಅಂತ ಹೇಳಿದ್ರೆ ಅವ್ನು ಬಿಡಲ್ಲ. ಇನ್ನು ಇಲ್ಲಿ ರಿತಿಕ್ಷಾ ಅವಳ ಪಾಡಿಗೆ ಅವಳು ಓದ್ಕೋತಾ ಇದ್ದಾಳೆ. ನಾಳೆ ಅವಳು ಡೈರಿ ಊಟಿ ಇರುತ್ತಲ್ಲ, ಹಂಗಾಗಿ. ಸೊ ಏನು ಓದ್ಕೊತಾ ಇದೆಯಮ್ಮ? ಹ್ಞೂ, ಮುಗೀತಾ? ಇನ್ನೂ ಎಷ್ಟಿದೆ? ಬೇಗ ಮುಗಿಸು, ಡಿಕ್ಟೇಷನ್ ಕೊಡ್ತೀನಿ ನಾನೀಗ. ಅರ್ಥ ಆಗ್ತಿದೆಯಾ? ಇನ್ನು ಫೈವ್ ಮಿನಿಟ್ಸ್ ಟೈಮ್ ನಿನಗೆ. ಏನೋ ಮುಗಿಸು, ಬೇಗ ಮುಗಿಸು. ನೋಡಿದ್ರಲ್ಲ, ಅವಳು ಕೂಡ ಓದ್ಕೊತಾ ಇದ್ದಾಳೆ. ಈಗ ಅವಳಿಗೂ ಕೂಡ ಏನೇನು ಓದಿದ್ದಾಳೆ ಅಂತ ಕೇಳಿಕೊಂಡು, ಸೊ ರಿವಿಷನ್ ಅವಳಿಗೂ ಕೂಡ ಒಂದ್ಸಲಿ ರಿವಿಷನ್ ಎಲ್ಲ ಕೊಟ್ಟು ಅವಳನ್ನ ಒಂದು ಸ್ವಲ್ಪ ಪ್ರಿಪೇರ್ ಮಾಡಿಬಿಟ್ಟು ನಾವಿವಾಗ ಹಾಸನಿಗಾಗಲಿ ಅಥವಾ ಹ್ಯಾಂಡ್ ಪೋಸ್ಟ್ಗಾಗಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲಿ ಹೋಗ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಈಗ ಮನೆ ಹತ್ರ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೊಂದು ಸ್ವಲ್ಪ ಕಾಫಿ ಟೀ ಎಲ್ಲ ಮಾಡಿಕೊಟ್ಟು ಇಲ್ಲಿಂದ ಹೊರಡಬೇಕು. ದಿನ ನನ್ನ ಟೈಮ್ ಹೆಂಗೆ ಕಳೀತಿದೆ ಅಂತಲೇ ನನಗೆ ಗೊತ್ತಾಗ್ತಿಲ್ಲ, ಅಷ್ಟು ಬ್ಯುಸಿಯಾಗಿ ಹೋಗ್ತಾಯಿದೆ, ಅಷ್ಟು ಟೈಮ್ ಸಾಲ್ತಾ ಇಲ್ಲ. ಇನ್ನು ಅಲ್ಲಿಂದ ಮನೆ ಮನೆ ಹತ್ರ ನೋಡ್ಕೊತೀನಿ, ಇಲ್ಲ ಅಂತ ಹೇಳಿದ್ರೆ ಅಂಗಡಿ, ಇಲ್ಲಾಂದರೆ ವೀಡಿಯೋಸು, ಇಲ್ಲ ಅಂತ ಹೇಳಿದ್ರೆ ಪಾಪು, ಇಲ್ಲ ಅಂಗಡಿಯಿಂದ ಮನೆಗೆ ಬಂದರೆ ರಿತಿಕ್ಷಾ, ಇದೇ ಆಗ್ತಾಯಿದೆ. ಸೊ ಟೈಮ್ ಹೋಗೋದೇ ನನಗೆ ಗೊತ್ತಾಗ್ತಿಲ್ಲ. ಈಗ ಎಲ್ಲಿ ಹೋಗ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವ ಅಂಗಡಿಗೆ ಹೋಗ್ತೀನಿ ಅಂತ. ನಿಮಗೂ ಯಾರಾದರೂ ಎಲ್ಲಿ ಕಡಿಮೆ ಸಿಗುತ್ತೆ ಅನ್ನೋದು, ಹಾಸನ ಡಿಸ್ಟಿಕ್ಕಲ್ಲಿ ಇರೋರು ಎಲ್ಲಾದರೂ ಕಡಿಮೆ ಸಿಗುತ್ತೆ ಅನ್ನೋರು ಯಾರಾದರೂ ಇದ್ದರೆ ನನಗೆ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮಿಂದ ನನಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ, ನಾನು ಕೂಡ ಅಲ್ಲಿ ಖಂಡಿತ ಹೋಗಿ ತೊಗೊಂಬರ್ತೀನಿ. ಸೊ ಎಲೆಕ್ಟ್ರಿಕ್ ಸಾಮಾನಾಗಿರ್ಬೋದು, ಯಾರಿಗಾದರೂ ಏನಾದರೂ ಗೊತ್ತಿದ್ದರೆ ತಿಳಿಸಿ ಗಾಯ್ಸ್. ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇನ್ನು ಅಮ್ಮ ಇರೋದ್ರಿಂದ ನನಗಂತೂ ತುಂಬಾ ಹೆಲ್ಪ್ ಆಗ್ತಾಯಿದೆ. ಸೊ ಅಮ್ಮ ಆ್ಯಕ್ಚುಲಿ ಹೋಗೋಕ್ಕೂ ಮುಂಚೆನೇ ಎಲ್ಲ ಮಾಡಿಕೊಡ್ತಾರೆ, ಯಾವಾಗ ಬಂದ್ರೂ ಅಷ್ಟೇ. ಯಾಕಂತ ಹೇಳಿದ್ರೆ ರಿತಿಕ್ಷಾ ಮತ್ತು ಋತ್ವಿಕ್ ಇಬ್ಬರು ಸಣ್ಣ ಮಕ್ಕಳಿರೋದ್ರಿಂದ ಸೊ ನನ್ನ ಕೈಯಲ್ಲಿ ಎಲ್ಲ ಮೈಂಟೈನ್ ಮಾಡೋಕ್ಕಾಗಲ್ಲ ಮತ್ತು ಮಾಡೋಕ್ಕಾಗಲ್ಲ. ಇನ್ನು ಅಂಗಡಿಗೂ ಕೂಡ ಹೋಗ್ತಾ ಇರ್ತೀನಲ್ಲ, ಟೈಮ್ ಇರೋಲ್ಲ. ಯೂಶ್ವಲಿ ನಿಮಗೆಲ್ಲ ಗೊತ್ತೇ ಇದೆ. ಸೊ ನಾನು ಬೆಳಗ್ಗೆನೇ ಹೋಗೋದ್ರಿಂದ ಸೆವೆನ್ ತರ್ಟಿ ಇಲ್ಲ ಏಯ್ಟ್ ಓ ಕ್ಲಾಕಿಗೆ ರಿತಿಕ್ಷಾ ಹೋದ್ಮೇಲೆ ಇನ್ನು ಬ್ಯುಸಿ ಇರ್ತೀನಿ ಅಂತ ಹೇಳಿ ಅಮ್ಮನೇ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಒಂದು ಕಡೆ ಅಮ್ಮ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ತಿದ್ರೆ, ಇನ್ನೊಂದು ಕಡೆ ಲೋಕಿ ಆ್ಯಕ್ಚುಲಿ ಮಾವಿನ ಹಣ್ಣು ಮಾವಿನ ಕಾಯಿ ಕಿತ್ಕೊಂಬಂದಿದ್ರು. ಫ್ರೆಂಡ್ ಹೊಲದಲ್ಲೇ ಕಿತ್ಕೊಂಬಂದಿದ್ದು ಅದು ಆ್ಯಕ್ಚುಲಿ. ಅದನ್ನು ಹಣ್ಣು ಮಾಡೋಕೆ ಇಡ್ತಾಯಿದ್ರು. ಇನ್ನು ಹಣ್ಣೆಲ್ಲ ಮಾಡೋಕ್ಕಿಟ್ಟು ರೂಮ್ ನೋಡಿ ಎಷ್ಟು ಮೆಸ್ಸಿಯಾಗಿದೆ. ಇನ್ನು ಈ ಕಡೆ ರೂಮೆಲ್ಲ ಕ್ಲೀನ್ ಮಾಡೋಣ ಅಂಥೇಳಿ, ಯಾಕೆಂತ ಹೇಳಿದ್ರೆ ಫ್ರೀ ಇದ್ದಾಗ ಮಾಡ್ಕೋಬೇಕಲ್ಲ. ಇವತ್ತು ರಿತಿಕ್ಷನ್ಗೆ ರಜಾ ಇರೋದ್ರಿಂದ ಈ ಕಡೆ ರೂಮ್ ಅಂತೂ ತುಂಬ ವೀಕ್ಲಿ ಒನ್ಸ್ ನಾನು ಚೇಂಜ್ ಮಾಡ್ತಿದ್ದೆ. ಇವತ್ತು ಲೋಕಿ ಕೂಡ ಮನೇಲೇ ಇರೋದ್ರಿಂದ ಸೊ ಎಲ್ಲ ಕಾಟೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಬೇರೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಫುಲ್ಲು ಚೇಂಜ್ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಡಸ್ಟ್ ಆಗಿತ್ತು ಅಂತ ಹೇಳಿದ್ರೆ ಯಪ್ಪ, ಎಲ್ಲ ತೆಗೆದು ಕ್ಲೀನ್ ಮಾಡೋ ಅಷ್ಟರಲ್ಲಿ ತುಂಬಾ ಸುಸ್ತು ಕೂಡ ಆಯಿತು. ನೀವು ನೋಡ್ತಿರ್ಬೋದು ಎಷ್ಟು ಧೂಳಿದೆ ಅಂತ ಹೇಳಿ. ರಿತಿಕ್ಷಾ ಆ್ಯಕ್ಚುಲಿ ಬುಕ್ಸ್ ಹೈಡ್ ಮಾಡ್ಕೊತಾ ಇದ್ದಾಳೆ. ಹೋಗ್ರಿ ಅಂದರೂ ಕೇಳಲ್ಲ ಅವ್ರು, ಎಷ್ಟು ಹೇಳಿದ್ರು ನಾವೆಲ್ಲಿರ್ತೀವೋ ಅಲ್ಲೇ ಇರ್ತಾರೆ. ಸೊ ಇದೆಲ್ಲ ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ, ಯಾಕೆಂತ ಹೇಳಿದ್ರೆ ಹಾಸಿಗೆ ಅಂತೂ ತುಂಬ ಹೊಸ್ದಾಗಿ ಹೊಲ್ಸಿರೋದಲ್ಲ, ತುಂಬ ವೆಯ್ಟ್ ಇದೆ. ಸೊ ಹಾಗಾಗಿ ಈ ಥರ ಕೆಲಸ ಎಲ್ಲ ನಾನು ಲೋಕಿ ಇದ್ದಿದ್ದ ದಿವಸನೇ ಮಾಡಿಸ್ಕೊತೀನಿ. ಸೊ ನೋಡ್ತಿರ್ಬೋದು ನೀವು, ಯಾಕೆಂತ ಹೇಳಿದ್ರೆ ಪಾಪು ಇರುತ್ತಲ್ಲ, ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಮಕ್ಳಿಗೂ ಇನ್ಸ್ಪೆಕ್ಷನ್ನು, ನಮಗೂ ಇನ್ಸ್ಪೆಕ್ಷನು. ಸೊ ಇನ್ನು ಫೈನಲಿ ಎಲ್ಲ ತೆಗೆದ ಎಲ್ಲ ರೆಡಿ ಆದಮೇಲೆ ಸೊ ಈ ರೀತಿ ಮತ್ತೆ ಅರೇಂಜ್ ಮಾಡಿದ್ದೀನಿ. ಸೊ ಮಗು ಮಲಗೋಕ್ಕೆ ಸ್ವಲ್ಪ ನೀಟಾಗಿ ಇರಬೇಕಲ್ಲ, ಹಾಗಾಗಿ. ಇಲ್ಲ ಅಂತ ಹೇಳಿದ್ರೆ ಈಗ ಏನಾದರೂ ಒಂದು ಸೊಳ್ಳೆ ಆಗಿರ್ಬೋದು ಅಥವಾ ಅವನಿಗೂ ಕೂಡ ಇನ್ನು ಕಚ್ಚುತ್ತೆ, ನಮಗೂ ಕೂಡ ಮಲ್ಗೋಕ್ಕಾಗಲ್ಲ, ಇರಿಟೇಷನ್ ಆಗುತ್ತೆ. ಎಲ್ಲ ಕ್ಲೀನ್ ಮಾಡಿ ಫೈನಲಿ ಈ ರೀತಿ ಇದೆ. ಹೇಗಿದೆ ರೂಮ್? ಹಾಗೆ ನಮ್ಮ ಇದು ಮಸ್ಕಿಟೋಸ್ ನೆಟ್ಟಿರೋದ್ರಿಂದ ಸೊ ತುಂಬ ಯೂಸ್ಫುಲ್ ಆಗುತ್ತೆ ನನಗಂತೂ. ಇನ್ನು ಈ ಕಡೆ ರೂಮ್ನು ಅಷ್ಟೇ, ಫಸ್ಟೆಲ್ಲ ಎಷ್ಟು ಗಲೀಜಾಗಿತ್ತು, ಈಗ ಈ ಕಡೆ ರೂಮ್ನು ಫುಲ್ಲು ಎಲ್ಲ ಕ್ಲೀನ್ ಮಾಡಿದೆ. ಸೊ ನನಗಂತೂ ಹಾಲಿಡೇಸ್ ಇದ್ದಾಗ ಅಥವಾ ಸ್ಕೂಲ್ ಇಲ್ಲ ಅಂದರೆ, ಇಲ್ಲ ಲೋಕಿ ಮನೇಲಿದ್ದಾಗ ಬರೀ ಇದೇ ಕೆಲಸ, ಬರೀ ಕ್ಲೀನ್ ಮಾಡೋದೇ ಕೆಲಸ. ಇನ್ನು ರೂಮೆಲ್ಲ ಕ್ಲೀನ್ ಮಾಡಿಟ್ಟು ಇವತ್ತು ನಾನು ಹೇಳ್ದಂಗೆ ಹೊರಗಡೆ ಹೋಗೋಕ್ಕೆ ರೆಡಿ ಆಗಬೇಕು. ಸೊ ಹೊರಗಡೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಆ್ಯಕ್ಚುಲಿ ಮನೆಗೆ ಬೇಕಾಗಿರೋದು ಸ್ವಲ್ಪ ಐಟಮ್ಸ್. ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಮಕ್ಳಿಗೂ ಕೂಡ ಹಾಲಿಡೇಸ್ ಇರುತ್ತೆ, ಈಗ ಫ್ರೀ ಇರ್ತೀನಿ. ಸೊ ಹಾಗಾಗಿ ಮನೆಗೆ ಏನು ಬೇಕೋ ಆ ಐಟಮ್ಸ್ನೆಲ್ಲ ತಗೊಂಡು, ತಗೊಂಡಿಲ್ಲ ಅಂತ ಹೇಳಿದ್ರು ಕೂಡ ಈಗ ಮನೆಗೆ ಎಲೆಕ್ಟ್ರಿಕ್ ಸಾಮಾನ್ಸ್ ಬೇಕು. ಮತ್ತು ಈಗ ಇನ್ನೇನು ಪ್ಲಾಸ್ಟಿಂಗ್ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಒಂದೊಂದೇ ಐಟಮ್ಸು ಎಲ್ಲಿ ಒಂದು ಹತ್ತು ರೂಪಾಯಿ ಕಡಿಮೆ ಆದರೆ ನಮಗೂ ಕೂಡ ಒಳ್ಳೆಯದಲ್ವ. ಸೊ ನಮಗೂ ಕೂಡ ಬೆನಿಫಿಟು, ಅವರು ಲಾಸ್ ಆಗುತ್ತೆ ಈಗಿರೋ ಕಷ್ಟದಲ್ಲಿ, ಬಜೆಟಲ್ಲಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕಲ್ಲ. ಹಾಗಾಗಿ ಎಲ್ಲ ಕಡೆ ವಿಚಾರಿಸ್ಕೊಂಬರೋಣ ಅಂತ ನಾನು, ಅಮ್ಮ, ಲೋಕಿ ಮಕ್ಕಳನ್ನೂ ಕೂಡ ಕರ್ಕೊಂಡು ಹೋಗ್ತಾಯಿದ್ದೀನಿ. ಎಲ್ಲಿ ಯಾವ ಐಟಮ್ಸು ಹೆಂಗೆ ಕಡಿಮೆ ಸಿಗುತ್ತೆ, ಎಲ್ಲೆಲ್ಲಿ ಏನೇನು ತೊಗೊಳೋದು ಅಂತ.
ನೋಡಿಕೊಂಡು ಹಾಗೆ ಮನೆಗೆ ಬೇಕಾಗಿರೋ ಸ್ವಲ್ಪ ಸಾಮಾನು ತೊಗೊಂಬರ್ಬೇಕು. ಹಾಗಾಗಿ ಅದನ್ನು ಕೂಡ ತಗೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಿದ್ರೆ ಬನ್ನಿ, ಯಾಕೆ ತಡ ಮಾಡೋದು. ಲೋಕಿ ಕೂಡ ಕಾರ್ ತೊಗೊಂಬರೋಕೆ ಹೊರಟಿದ್ದಾರೆ. ನಾನು ಕೂಡ ರೆಡಿ ಆದೆ. ಪಾಪುಗೆ ಏನೇನು ಬೇಕು ಅಂತ ತೊಗೊಂಡಿದ್ದೀನಿ. ಸೊ ಪಾಪುಗೆ ನಾನು ಏನು ತೊಗೊಳಲ್ಲ, ತುಂಬ ದೂರ ಹೋಗಲ್ವಲ್ಲ, ಒಂದು ಬಾಟ್ಲ್ ನೀರು ತೊಗೊಂಡಿದ್ದೀನಿ ಅಷ್ಟೇ. ಎಲ್ಲಿ ಏನು ಕಡಿಮೆ ಸಿಗುತ್ತೆ ಅಂತ ನೋಡಿಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್. ಅಲ್ಲಿವರೆಗೂ ನೋಡ್ತಾ ಇರಿ.
ಸೊ ಇನ್ನು ಹೊರಗಡೆ ಹೋಗೋಕ್ಕೆ ಅಮ್ಮ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಟ್ಟಾದಮೇಲೆ ನಾನು, ಅಮ್ಮ, ಲೋಕಿ, ಮಕ್ಕಳು ಎಲ್ಲರೂ ಹೋದ್ವಿ. ಇನ್ನು ಲೋಕಿ ಹತ್ರ ಅಂತೂ ಋತ್ವಿಕ್ ತುಂಬ ಹಠ ಮಾಡ್ತಾಯಿದ್ದ. ಅವನ್ನ ಸಮಾಧಾನ ಮಾಡಿ ನಾವು ಹೋಗಿದ್ದೆ ಫಸ್ಟು. ಇದು ಹ್ಯಾಂಡ್ ಪೋಸ್ಟಲ್ಲಿರೋಂಥ ಅಂಗಡಿಗೆ ಹೋದ್ವಿ. ಹ್ಯಾಂಡ್ ಪೋಸ್ಟಲ್ಲಿರೋಂಥ ಅಂಗಡಿಗೆ ಹೋಗಿ ಫಸ್ಟು ಗ್ರಿಲ್ಲಿಗೆ ಆಗಿರ್ಬೋದು ಅಥವಾ ಗೇಟಿಗೆ, ಸೊ ಯಾವ್ಯಾವ ಮೆಟೀರಿಯಲ್ ನಮಗೆ ಯೂಸ್ಫುಲ್ ಆಗುತ್ತೆ ಅಂತ ನೋಡೋಕೆ ಹೋದ್ವಿ. ಒಂದೊಂದೇ ಒಂದೊಂದೇ ನೋಡ್ತಾ ಹೋದ್ವಿ. ಅಂದರೆ ಕೆಲವೊಂದು ಶಾಪಲ್ಲಿ ಗೇಜ್ ಇರೋದಿರುತ್ತೆ, ಗೇಜ್ ಇಲ್ಲದೆ ಇರೋದು ಇರುತ್ತೆ. ಸೊ ಯಾವ್ದು ತೊಗೊಂಡ್ರೆ ಬೆಟ್ರು ಅಂತ ಹೇಳಿ ನೋಡ್ತಾಯಿದ್ವಿ. ಇನ್ನು ಲೋಕಿ ಅಂತೂ ಋತ್ವಿಕ್ ನಿಂತ್ಕೊಂಡಿದ್ದ, ಅವನು ನನ್ನ ಹತ್ರ ಬರ್ತಾನೆ ಇರಲಿಲ್ಲ. ಕಾರ್ ಇರೋದ್ರಿಂದ ಎಲ್ಲಿ ಅವರಪ್ಪ ಬಿಟ್ಟು ಹೋಗಿಬಿಡ್ತಾರೋ ಅಂತ ಹೇಳಿ ಅವನು ಕಾರಲ್ಲೇ ಕೂತ್ಕೊಂಡು ಅವರಪ್ಪನ ಜೊತೆ ಹೋಗಬೇಕು ಅಂತ ಹೇಳಿ ಅವರಪ್ಪನ ಬಿಟ್ಟೇ ಬರ್ತಿರ್ಲಿಲ್ಲ. ಇನ್ನು ನಾನು ಅಮ್ಮ ಅಂತೂ ಯಾವ್ದು ಹಾಕಿದ್ರೆ ಒಳ್ಳೆಯದು ಏನು ಅಂತ ಹೇಳಿ ಡಿಸ್ಕಸ್ ಮಾಡೋದ್ರಲ್ಲೇ ಕಾಲ ಕಳೀತಾ ಇದ್ವಿ. ನೋಡ್ತಿರ್ಬೋದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಬಟ್ ಆದರೆ ಇದಕ್ಕೆಲ್ಲ ಬಜೆಟ್ ಹಾಕೋದ್ರಲ್ಲೇ ಇರೋದು. ಸೊ ಯಾವುದು ಹಾಕಿದ್ರೆ ಗೇಜ್ ಕಡಿಮೆ ಇರುತ್ತೆ, ಯಾವ್ದು ಹಾಕಿದ್ರೆ ಒಳ್ಳೆಯದು, ನಮ್ಮ ಬಜೆಟ್ ಏನಿದೆ ಅದರಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಜೆಟ್ ಪ್ರಕಾರ ಮಾಡ್ತಾಯಿದ್ದೀವಿ. ಇದಂತೂ ತುಂಬಾ ಚೆನ್ನಾಗಿ ಬಂತು. ಏನೋ ಒಂದು ಒಂದು ಹೊರಗಡೆ ಹೋಗಿ ಏನಾದರೂ ಒಂದು ಎನ್ಕ್ವೈರಿ ಮಾಡೋಣ ಅಂದರೆ ಮಕ್ಕಳಂತೂ ತುಂಬ ತುಂಟ್ರಾಗಿದ್ದಾರೆ. ನೀವು ನೋಡ್ತಿರ್ಬೋದು, ಅವ್ನು ಬರ್ತಾನೆ ಇರಲಿಲ್ಲ ನನ್ನ ಹತ್ರ. ಇನ್ನು ಈ ಕಡೆ ಅಮ್ಮ, ನಾನು ಒಂದು ಕಡೆ ನೋಡ್ತಾಯಿದ್ರೆ ಲೋಕಿ ಅಮ್ಮ ಒಂದು ಕಡೆ ನೋಡ್ತಾಯಿದ್ರು. ಸೊ ಅಮ್ಮ ಆ್ಯಕ್ಚುಲಿ ಲೋಕಿಗೆ ಇದು ಬೇಡ, ಇದು ಚೆನ್ನಾಗಿರುತ್ತೆ, ಸೊ ಇದು ಗೇಜ್ ಇರುತ್ತೆ ಅಂದರೆ ಅವ್ರಿಗೆ ಈಗಾಗಲೇ ಎಕ್ಸ್ಪೀರಿಯೆನ್ಸ್ ಇರುತ್ತಲ್ಲ ಮನೆ ಕಟ್ಟಿರೋರು. ಸೊ ನಮಗಂತೂ ಎಕ್ಸ್ಪೀರಿಯೆನ್ಸ್ ಏನೂ ಇರಲ್ಲ. ಸೊ ಹಾಗಾಗಿ ಅಮ್ಮನ್ನೇ ಕರ್ಕೊಂಡು ಹೋಗ್ತೀವಿ ನಾವು ಎಲ್ಲೋದ್ರೂ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಗೊತ್ತಿರೋರು ಇದ್ದರೆ ಒಂದು ಯೂಸ್ಫುಲ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ ಅಂತ. ಇಲ್ಲಿ ನೋಡ್ತಿರ್ಬೋದು, ಋತ್ವಿಕ್ ಅಂತೂ ಬಿಡ್ತಾನೆ ಇರಲಿಲ್ಲ ಅಪ್ಪ ಅಪ್ಪ ಅಂದ್ಕೊಂಡು. ಇನ್ನು ಅಮ್ಮ ಲೋಕಿ ಒಂದು ಫೈನಲಿ ಒಂದು ಡಿಸೈಡ್ ಮಾಡಿದ್ರು, ಇದು ಬೇಡ ಇದು ಇರಲಿ ಅಂತ ಹೇಳಿ ಯಾ ಯಾವ್ದು ಬೇಕೋ ಅದನ್ನು ಡಿಸೈಡ್ ಮಾಡಿ ಮತ್ತೆ ಇನ್ನೊಂದು ಬೇರೆ ಅಂಗಡಿಗೆ ಹೋಗೋಣ ಅಂತ ಹೇಳಿ ಮಾತಾಡ್ತಾಯಿದ್ವಿ. ಅಷ್ಟರಲ್ಲಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ರೇಟು ಕೇಳೋಣ ಅಂತ ಹೇಳಿ ಇನ್ನು ಕೌಂಟ್ರಿಗೆ ಬಂದು ಬಿಲ್ ಹಾಕ್ಸೋತ್ರ ಹತ್ರ ಕೇಳ್ತಾಯಿದ್ವಿ. ಇನ್ನು ಅವರು ಬಂದಮೇಲೆ ಒಂದು ಆ್ಯಾವ್ರೇಜ್ ಮಾಡಿಕೊಡ್ತೀನಿ ಅಂತ ಹೇಳಿ ಮಾತಾಡ್ತಾಯಿದ್ರು. ಇನ್ನು ಅಲ್ಲಿಂದ ನಾವು ಹೊರಟಿದ್ದೆ ಬೇರೆ ಶಾಪಿಗೂ ವಿಚಾರಿಸೋಣ, ಯಾಕೆಂತ ಹೇಳಿದ್ರೆ ಏನಾದರೂ ತೊಗೊಂಡ್ರೆ ಒಂದು ಎರಡರೆಲ್ಲ ಆಗಬಾರ್ದಲ್ಲ. ಸೊ ಮತ್ತೆ ಹೋಗಿದ್ದು ನಾವು ಲಕ್ಷ ಲಕ್ಷ್ಮಿ ಮತ್ತು ಹಾರ್ಡ್ವೇರ್ ಮತ್ತು ಪೈಂಟ್ ಸಿಗುತ್ತೆ ಈ ಅಂಗಡೀಲಿ. ಸೊ ಈ ಶಾಪಲ್ಲಿ ನಾನು ಪಾಪುನ ಇಟ್ಕೊಂಡು ಕಾರಲ್ಲೇ ಕೂತಿದ್ದೆ ಆ್ಯಕ್ಚುಲಿ. ಇನ್ನು ಲೋಕಿಗೆ ಏನೇನು ಬೇಕು ಅಂತ ಬರ್ಕೊಟ್ಟಿದ್ರಲ್ಲ, ಸೊ ಅವರು ಕೊಟೇಶನ್ ಹಾಕ್ಕೊಡ್ತಾಯಿದ್ರು.
ಯಾವ್ಯಾವುದು ಐಟಮ್ಸ್ ಏನೇನಾಗುತ್ತೆ, ಎಷ್ಟೆಷ್ಟು ಕಾಸ್ಟು ಅಂತ ಹೇಳಿ. ಇನ್ನು ಅವ್ರಿಗೆ ಕೊಟೇಶನ್ ಹಾಕೋಕೆ ಕೊಟ್ಟು ನಾವು ಕೂಡ ಇನ್ನು ಒಂದೇ ಅಂಗಡೀಲಿ ಮೂರು ವೆರೈಟಿ ಸಿಗ್ತಿತ್ತಲ್ಲ, ಸೊ ಹಾಗಾಗಿ ಯಾವ ಪೇಂಟ್ ಇದೆ ಅಂತ ಹೇಳಿ ನೋಡ್ತಾಯಿದ್ವಿ. ಅವರು ಪೇಂಟ್ ಬಗ್ಗೆಯೂ ಕೂಡ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಿದ್ರು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಎಲ್ಲದಕ್ಕೂ ಇಷ್ಟೊಂದು ಕಾಸ್ಟ್ಲಿ ಅಂದರೆ ಮನೆ ಕಟ್ಟೋದಕ್ಕೆ ತುಂಬ ಭಯ ಆಗುತ್ತೆ ಗಾಯಸ್. ಇನ್ನು ಅವ್ರನ್ನ ತಿಳ್ಕೊಂಡು ನೆಕ್ಸ್ಟು ಕಂಬಿ ಎಲ್ಲ ತರೋಣ ಕೇಳೋಣ ಅಂಥೇಳಿ ಇನ್ನೊಂದು ಹಾರ್ಡ್ವೇರ್ ಅಂಗಡಿಗೆ ಹೋದ್ವಿ. ಬಟ್ ಇದು ಆ್ಯಕ್ಚುಲಿ ಅವರು ಹೊಸ್ದಾಗಿಟ್ಟಿದ್ರು, ಲೆಂತ್ಗಳ್ನ ತೋರಿಸ್ತಾಯಿದ್ರು, ಯಾವ್ಯಾವ ಕ್ವಾಲಿಟಿ ಎಷ್ಟೆಷ್ಟಿದೆ ಅಂತ ಹೇಳಿ ಎಲ್ಲಿ ಚೆಕ್ ಮಾಡೋಣ ಅಂತ ಹೇಳಿ ಚೆಕ್ ಮಾಡ್ತಾಯಿತ್ತು ಅಮ್ಮ. ಯಾಕೆಂತ ಹೇಳಿದ್ರೆ ಅಮ್ಮಂಗೆ ನಾನು ಈಗಾಗಲೇ ಹೇಳ್ದಂಗೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇದೆ. ಸೊ ಹಾಗಾಗಿ ಅವರು ಇಲ್ಲ ಇದಕ್ಕೆ ಚೆನ್ನಾಗಿಲ್ಲ, ಈ ಪೈಪ್ ಚೆನ್ನಾಗಿದೆ ಅಂಥೇಳಿ ಇನ್ನು ಇಲ್ಲಿ ನೋಡಿಕೊಂಡು ನಾವು ನೆಕ್ಸ್ಟ್ ಲಾಸ್ಟ್ ಫೈನಲ್ ಇನ್ನೊಂದು ಅಂಗಡಿಗೆ ಹೋಗೋಣ ಅಂಥೇಳಿ ಹೋದ್ವಿ. ಇನ್ನು ಈ ಅಂಗಡಿಲೇ ಆ್ಯಕ್ಚುಲಿ ವಿನಾಯಕ ಟ್ರೆಂಡರ್ಸ್ ಅಂತ, ಇದು ಹೊಸದಾಗಿ ಅವ್ರು ಇನ್ನು ಈಗ ಶುರು ಮಾಡ್ತಾ ಇದ್ದಿದ್ದು, ಎಲ್ಲ ಐಟಮ್ಸು ಇಟ್ಟಿರಲಿಲ್ಲ ಅವರು. ಸೊ ಈಗಷ್ಟೇ ಇಟ್ಟಿರೋದಲ್ವ, ಹಾಗಾಗಿ ಅವರು ನೆಕ್ಸ್ಟ್ ಬಂದು ಬರೋ ಅಷ್ಟರಲ್ಲಿ ನಾವೆಲ್ಲ ಅರೇಂಜ್ ಮಾಡಿಟ್ಟಿರ್ತೀವಿ ಅಂತ ಹೇಳ್ತಾಯಿದ್ರು. ಆದರೂ ಅವ್ರ ಅಂಗಡೀಲಿ ಏನಿದೆಯೋ ಅದರ ರೇಟ್ ತಿಳ್ಕೊಳ್ಳೋಣ ಅಂಥೇಳಿ ತಿಳ್ಕೊಂಡ್ರು. ಅಂದರೆ ಎಲ್ಲ full A to Z items ಇರಲಿಲ್ಲ, ಬಟ್ ಇರೋದ್ರಲ್ಲಿ ಯಾವ್ದು ಯಾವುದು ನಮಗೆ ಯೂಸ್ ಆಗುತ್ತೋ ಅದನ್ನು ತಿಳ್ಕೊಂಡು ಬಂದ್ವಿ ಗಾಯ್ಸ್.
ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ ನಾವು ಹೊರಟಿದ್ದು ಇಲ್ಲಿಂದ ಲೆವೆನ್ ಲೆವೆನ್ ತರ್ಟಿ ಆಗಿತ್ತು. ಸೊ ಈಗ ಬಂದಿರೋದು almost three thirty five four o'clock ಆಗಿದೆ. ಸೊ ಬೆಳಗ್ಗೆ ಹೋದವರು ತುಂಬ ಅಂದರೆ ತುಂಬ ಸುಸ್ತಾಯ್ತು. ಅಷ್ಟು ಅಂಗಡಿ ನೋಡೋಕ್ಕೆ ಆ್ಯಕ್ಚುಲಿ ಏನಂದರೆ ಒಂದು ನಾಲ್ಕರಿಂದ ಐದು ಅಂಗಡಿ ಅಂತ ಅನ್ಸಿದ್ರೆ, ಅಂದರೆ ನಾವಿರೋದು ಹಳ್ಳೀಲಲ್ವ, ಸೊ ದೂರ ದೂರ ಹೋಗಿ ನೋಡ್ಕೊಂಬರೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಈಗ ಮನೆಗೆ ಬಂದಮೇಲೆ ಮನೆಗೆ ಬಂದು ಯಾವ ಎಲ್ಲಿ ಬೆಟರು ಅನಿಸುತ್ತೆ ಅಂತ ಸೊ ಎಲ್ಲರೂ ಕೂತ್ಕೊಂಡು ಥಿಂಕ್ ಮಾಡಿ ಇಲ್ಲಿನ ಯಾವ ಅಂಗಡಿ ಸೆಲೆಕ್ಟ್ ಮಾಡ್ತಾರೆ ಅಂತ ಯೋಚನೆ ಮಾಡಿ ಎಲ್ಲಿ ತರೋದು ಅಂತ ಎಲ್ಲಿ ಅಂದರೆ ಈಗ ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ತುಂಬ ಇದೆ. ಯಾವ ಅಂಗಡೀಲಿ ಒಂದು ಸ್ವಲ್ಪ ಅಮೌಂಟ್ ಕಡಿಮೆ ಆಗುತ್ತೋ ಅದನ್ನು ನೋಡಿ ಈಗ ಆ ಅಂಗಡಿನ ಸೆಲೆಕ್ಟ್ ಮಾಡಿಕೊಂಡು, ಸೊ ಅವರು ಕೊಟೇಶನ್ ಕೊಟ್ಟಿದ್ದಾರಲ್ಲ, ಸೊ ಆ ಕೊಟೇಶನ್ ಪ್ರಕಾರ ಎಲ್ಲಿ ಕಡಿಮೆ ಇದೆ ಅಂತ ಥಿಂಕ್ ಮಾಡಿ ಈಗ ಯಾವುದಾದ್ರೂ ಒಂದು ಫೈನಲೈಸ್ ಮಾಡ್ಬೇಕು ಅಂಗಡಿ. ಇನ್ನು ಅಲ್ಲೋಗಿ ಇನ್ನು ನಾಳೆ ಮತ್ತೆ ಐಟಮ್ ತರೋದಕ್ಕೆ ಹೋಗಬೇಕು. ಇಲ್ಲ ನಾವು ಹೋದರೆ ಹೋಗ್ತೀನಿ, ಇಲ್ಲಾಂದರೆ ಲೋಕಿ ಒಬ್ಬರೇ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಈಗ ಡಿಸೈಡ್ ಮಾಡಾಯ್ತಲ್ಲ ಎಲ್ಲಿ ಏನು ಅಂತ. ಸೊ ಒಂದು ತರಬೇಕು ಅಂತ ಅಂದರೆ ಒಂದು ಹತ್ತು ಅಂಗಡಿ ನೋಡಿಕೊಂಡು ಆಮೇಲೆ ತರೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ ಅಂತ ಅಂದ್ಕೊತೀನಿ. ಬಟ್ ನಮಗೆ ಸಣ್ಣ ಮಗು ಇರೋದ್ರಿಂದ ತುಂಬ ಎಲ್ಲ ಕಡೆ ಓಡಾಡೋಕ್ಕಾಗಲಿಲ್ಲ, ಪಾಪು ತುಂಬ ಅಳ್ತಾಯಿತ್ತು. ಒಂದು ನಾಲ್ಕರಿಂದ ಐದು ಅಂಗಡಿ ನೋಡ್ಕೊಂಡ್ವಿ. ಆ ಐದು ಅಂಗಡೀಲಿ ಯಾವುದು ಬೆಟರಾಗಿದೆ ಅಂತ ಅದನ್ನು ಸೆಲೆಕ್ಟ್ ಮಾಡಿ ಇನ್ನು ತರಬೇಕು. ಸೊ ತಂದಮೇಲೆ ಎಷ್ಟಾಯಿತು, ಅಷ್ಟಕ್ಕೆ ಏನಾಯಿತು ಅಂತ ಕೂಡ ಶೇರ್ ಮಾಡ್ತೀನಿ. ಸೊ ಇವತ್ತು ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you for watching guys. Bye.